ವಕೀಲರ ಪರಿಷತ್ನ ಸದಸ್ಯ ಸದಾಶಿವ ರೆಡ್ಡಿ ಮೇಲೆ ಹಲ್ಲೆ ಖಂಡಿಸಿ ಶಿಡ್ಲಘಟ್ಟದಲ್ಲಿ ವಕೀಲರಿಂದ ಕೆಂಪು ಪಟ್ಟಿ ಧರಿಸಿ ಮೌನ ಪ್ರತಿಭಟನೆ. ರಾಜ್ಯ ವಕೀಲರ ಪರಿಷತ್ನ ಸದಸ್ಯ ಸದಾಶಿವ ರೆಡ್ಡಿ ಮೇಲೆ ನಡೆದ ಮಾರಣಾಂತಿಕ ಹಲ್ಲೆ ಪ್ರಕರಣವನ್ನ ಖಂಡಿಸಿ ಶಿಡ್ಲಘಟ್ಟದ ಜೆಎಂಎಫ್ಸಿ ನ್ಯಾಯಾಲಯದ ಆವರಣದಲ್ಲಿ ವಕೀಲರು ಕೆಂಪು ಪಟ್ಟಿ ಧರಿಸಿ ಮೌನ ಪ್ರತಿಭಟನೆಯನ್ನು ನಡೆಸಿದರು. ಬಳಿಕ ಬೈಕ್ ರ್ಯಾಲಿ ಮೂಲಕ ತಾಲೂಕು ಕಚೇರಿಗೆ ತೆರಳಿ ರಾಜ್ಯ ವಕೀಲರ ಪರಿಷತ್ನ ಸದಸ್ಯ ಸದಾಶಿವ ರೆಡ್ಡಿ ಅವರ ಮೇಲಿನ ಹಲ್ಲೆಯನ್ನ ಖಂಡಿಸಿ ತಹಶೀಲ್ದಾರ್ ಬಿಎನ್ ಸ್ವಾಮಿ ಅವರ ಮೂಲಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಮತ್ತು ಗೃಹ ಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಕೆ ಮಾಡಿದರು. ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಎ ನಾರಾಯಣಸ್ವಾಮಿ ಅವರು ಮಾತನಾಡಿ, ಬೆಂಗಳೂರಿನ ಹಿರಿಯ ವಕೀಲ, ಭಾರತೀಯ ವಕೀಲರ ಪರಿಷತ್ ಸದಸ್ಯ ವೈಆರ್ ಸದಾಶಿವರೆಡ್ಡಿ ಅವರ ಮೇಲೆ ಕಚೇರಿಯಲ್ಲೇ ದುಷ್ಕರ್ಮಿಗಳು ಹಲ್ಲೆಯನ್ನ ನಡೆಸಿ ಪ್ರಾಣ ಬೆದರಿಕೆಯನ್ನ ಹಾಕಿದ ಘಟನೆ ತೀವ್ರವಾಗಿ ಖಂಡಿಸಿದರು. ದುಷ್ಕರ್ಮಿಗಳ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕು, ವಕೀಲರಿಗೆ ನ್ಯಾಯ ಮತ್ತು ರಕ್ಷಣೆ ನೀಡಬೇಕು, ವಕೀಲರ ರಕ್ಷಣೆ ರೂಪಿಸಿರುವಂತಹ ಕಾನೂನನ್ನ ಇನ್ನಷ್ಟು ಕಠಿಣವಾಗಿಸಬೇಕು, ವಕೀಲರಿಗೆ ಕರ್ತವ್ಯದ ಮೇಲೆ ಸೂಕ್ತ ರಕ್ಷಣೆ ಸಿಗುವಂತಬೇಕು, ಘಟನೆಗೆ ಸಂಬಂಧಿಸಿದಂತೆ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಿ ತ್ವರಿತವಾಗಿ ನ್ಯಾಯ ಒದಗಿಸಬೇಕೆಂದು ಒತ್ತಾಯವನ್ನ ಕೂಡ ಮಾಡಿದರು. ಈ ಸಂದರ್ಭದಲ್ಲಿ ಹಿರಿಯ ವಕೀಲರಾದ ಎಂ ಪಾಪಿರೆಡ್ಡಿ, ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ಸಿಜಿ ಭಾಸ್ಕರ್ ಸೇರಿದಂತೆ ವಕೀಲರು ಭಾಗವಹಿಸಿದ್ರು.
ಬಗ್ಗೆ why are Sadashiva Reddy ಅವರಿಗೆ, ಅವರು ಸುಮಾರು ನಮ್ಮ ಭಾರತ ಈ ಭಾರತ ಈ, ವಕೀಲರ ಪರಿಷತ್ತಿಗೆ ಈಗೂ ವೈಸ್ ಪ್ರೆಸಿಡೆಂಟು, ಇಪ್ಪತ್ತ ಇಪ್ಪತ್ತೈದು ವರ್ಷಗಳು ನಮ್ಮ ಕರ್ನಾಟಕ ಪರಿಷತ್ತಿನ ಸದಸ್ಯ ಸದಸ್ಯರು, ಅಧ್ಯಕ್ಷರು ಸಲ್ಲಿಸಿರ್ತಕ್ಕಂಥ ಒಂದು ವ್ಯಕ್ತಿ, ಮಹಾನ್ ವ್ಯಕ್ತಿಗೆ ಅಲ್ಲೇ ಆಗಿರ್ತಕ್ಕಂಥ ಇದನ್ನ ಹದಿನಾರು ನಾಲ್ಕಲ್ಲಿ ಹಲ್ಲೆ ಆಗಿದೆ. ಈ ಹಲ್ಲೆ ಆಗಿರೋ ಬಗ್ಗೆ ಈಗಾಗಲೇ ನಮ್ಮ ಬ- ಆ, ಕರ್ನಾಟಕ ಪರಿಷತ್ನವರು ಇವತ್ತು ಇಡೀ ಸ್ಟೇಟೆಲ್ಲನೂ ಆ ಬಗ್ಗೆ ಮೌನ, ಬ- ಕೆಂಪು ಬಟ್ಟೆ ಕಟ್ಟಿ ಮೌನವಾಗಿ ಯಾವುದೇ ರೀತಿ ಅಹಿತಕರ ಘಟನೆಗಳಾಗ್ದಂಗೆ ಮತ್ತೆ ಈ ಪ್ರತಿಭಟನೆಗೆ ಸರ್ಕಾರಕ್ಕೆ ಸರ್ಕಾರದ ಮೂಲಕನೇ ಅದು ನಮ್ಮ ವಕೀಲರ ಕಾಯ್ದೆ ಜಾರಿಗೆ ಬಂದಿದೆ. ಆದರೂ ಆ ಕಠಿಣ ಸೆಕ್ಷನ್ಸು ಜಾರಿ ಆಗಿಲ್ಲ. ಇನ್ನೂ ತಿದ್ದುಪಡಿ ಮಾಡಿ ಲಾಯರ್ಗೆ ಲಾಯರ್ಗಳಿಗೆ ಪ್ರೊಟೆಕ್ಷನ್ ಕೊಡಬೇಕು. ಒಳ್ಳೆ ಆ, ಸರ್ಕಾರಕ್ಕೆ ನಮ್ಮ ತಹಶೀಲ್ದಾರ್ ಅವರು ಮುಟ್ಟಿಸ್ಬೇಕಂದು ಇದು ಮಾಡ್ತಾ ನಮ್ಮ ಒಂದು ಮನವಿಯನ್ನು ಸ್ವೀಕರಿಸ್ಬೇಕೆಂದು ತಹಶೀಲ್ದಾರ್ ಸಾಹೇಬರು ಅಂತ ಬೇಡ್ಕೊಂಡೆ.
ಎಲ್ಲ ಇಲ್ಲಿ ನೋಡಿ.
ಸೈಲೆಂಟ್ ಮಾರ್ಚ್ ಮಾಡೋಂಗಿದ್ರೆ ಮಾಡ್ಬೋದು. ಇವತ್ತು ಇದನ್ನು ಯಾವುದು ಈ.